ನಮಸ್ತೆ boss, welcome to News With ನನ್ನ Voice. ನಮಸ್ಕಾರ ಸ್ನೇಹಿತರೆ, ಜೂನ್ ಮತ್ತು ಜುಲೈ ತಿಂಗಳಿನ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆಯಾ ಅಥವಾ ಮುಂದೆ ಬರುತ್ತಾ ಎಂಬ ಅನುಮಾನ ಬಿಪಿಎಲ್ ಕಾರ್ಡ್ ಹಾಗೂ ಅಂತ್ಯೋದಯ ಕಾರ್ಡ್ ಹೊಂದಿರುವ ಇಡೀ ರಾಜ್ಯದ ಮಹಿಳೆಯರ ಪ್ರಶ್ನೆ. ಈ ವಿಡಿಯೋದಲ್ಲಿ ಜೂನ್ ಅಥವಾ ಜುಲೈ ತಿಂಗಳಿನ ಮಾಹಿತಿ ಮಾತ್ರವಲ್ಲದೆ ನಿಮ್ಮ ಹೆಸರಿನಲ್ಲಿ ಹಣ ಬಂದಿದೆ ಅನ್ನೋದು ತಕ್ಷಣ ಹೇಗೆ ತಿಳ್ಕೋಬೇಕು ಅನ್ನೋದನ್ನು ತಿಳಿಸ್ತೀನಿ. ಜೊತೆಗೆ ಒಂದು ಉಪಯುಕ್ತ ಮಾಹಿತಿ ಕೂಡ ಇದೆ, ಇದನ್ನು ನೀವು ತಪ್ಪದೆ ನೋಡಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಹೊಸದಾಗಿ ಹೆಜ್ಜೆ ಇಟ್ಟ ಪುಟ್ಟ ಚಾನಲ್ ನನ್ನದು. ಈ ಚಾನಲ್ಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಅತಿ ಮುಖ್ಯ. ಈಗ ನನ್ನ ಕುಟುಂಬ ನೂರರ ಗಡಿ ದಾಟಿದೆ. ನಿಮಗೆಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಇದೇ ರೀತಿ ನನ್ನನ್ನು ಪ್ರೋತ್ಸಾಹಿಸಿ. ನಿಮಗೆ ಸರ್ಕಾರದಿಂದ ದೊರಕುವ ಹಲವು ಯೋಜನೆಗಳ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ನೀಡುವ ಪ್ರಯತ್ನ ಮಾಡುತ್ತೇನೆ. ಈಗ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ಕೆಲವರು ಯಾವಾಗಲೂ ಕೇಳೋ ಪ್ರಶ್ನೆ, ನನಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಬ್ಯಾಂಕ್ನಲ್ಲಿ ಏನು ತೋರಿಸ್ತಿಲ್ಲ ಅಂತ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ಬ್ಯಾಂಕ್ ಪ್ರೋಸೆಸಿಂಗ್ ಡಿಲೇ ಅಥವಾ ನಿಮ್ಮ ಬ್ಯಾಂಕ್ ಖಾತೆ ಲಿಂಕ್ ಸಮಸ್ಯೆ ಆಗಿರುತ್ತದೆ. ಮೇ ತಿಂಗಳವರೆಗೆ ರಾಜ್ಯದ ಬಹುಪಾಲು ಜಿಲ್ಲೆಗಳಲ್ಲಿ ಹಣ ಕ್ರೆಡಿಟ್ ಆಗಿದೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇನ್ನು ಕೆಲವರಿಗೆ ಪ್ರೋಸೆಸಿಂಗ್ ಆಗ್ತಾ ಇದೆ, ಅದು ಮುಂದಿನ ಎರಡು ಮೂರು ದಿನಗಳಲ್ಲಿ ಬರಬಹುದು. ಬಿಪಿಎಲ್, ಅಂತ್ಯೋದಯ, ಬ್ಯಾಂಕ್ ಲಿಂಕ್, ಬಿಪಿಎಲ್ ಪಡಿತದಾರರ ಹೆಸರುಗಳಲ್ಲಿ ಬದಲಾವಣೆ ಇದ್ದರೆ ತಡ ಆಗಬಹುದು. ನಿಮ್ಮ ಹೆಸರಿಗೆ ಹಣ ಬಂದಿದೆಯಾ ಇಲ್ಲವಾ ಎಂದು ಹೇಗೆ ನೋಡೋದು ಅನ್ನೋದಕ್ಕೆ ಉಪಯುಕ್ತವಾದ ಟಿಪ್ಸ್ ಇಲ್ಲಿದೆ. ನೀವು W W W dot Seva Sindhu G S dot Karnataka dot G O V dot ಇನ್ಗೆ ಹೋಗಿ ಅಲ್ಲಿ ಗೃಹಲಕ್ಷ್ಮಿ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆಧಾರ್ ಸಂಖ್ಯೆ ಎಂಟ್ರಿ ಮಾಡಿ status ಚೆಕ್ ಮಾಡಬಹುದು. ಅಥವಾ D B T app, Umang app ಬಳಸಿ ಅಲ್ಲಿ ನಿಮ್ಮ ಹಣ ಟ್ರ್ಯಾಕ್ ಮಾಡಬಹುದು. ಸ್ನೇಹಿತರೆ, ನಿಮಗೆ ಇನ್ನೊಂದು ಉಪಯುಕ್ತ ಮಾಹಿತಿ ಏನು ಗೊತ್ತಾ? ನೀವು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಯಾದರೆ ಇದೇ ಬ್ಯಾಂಕ್ ಖಾತೆಗೆ ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನಾ, ಆಯುಷ್ಮಾನ್ ಭಾರತ್ ಕಾರ್ಡ್ ಲಿಂಕ್ ಮಾಡಬಹುದು. ಇದರಿಂದ ಸರ್ಕಾರದಿಂದ ಉಚಿತ ಚಿಕಿತ್ಸೆ ಸಿಗಬಹುದು.
ಸಿಟಿ ಸ್ಕ್ಯಾನ್, ಹೃದಯ ಪರೀಕ್ಷೆ, ಸರ್ಜರಿ ಹೀಗೆ ಹಲವಾರು ಉಚಿತ ಸೌಲಭ್ಯಗಳು ಲಭ್ಯವಾಗುತ್ತವೆ. ಹತ್ತಾರು ಖಾಸಗಿ ಆಸ್ಪತ್ರೆಗಳಲ್ಲಿ ಈ ಯೋಜನೆ ಲಭ್ಯವಿದೆ. ನಿಮ್ಮ ಹೆಸರಿನಲ್ಲಿ ಕಾರ್ಡ್ ಇದೆಯಾ ಅಂತ ನೋಡುವ ಲಿಂಕ್ ಹೀಗಿದೆ: beneficiary dot N H A dot G O V dot in. ಹೀಗೆ ಸರ್ಕಾರದಿಂದ ದೊರಕುವ ಹಲವಾರು ರೀತಿಯ ಸೌಲಭ್ಯಗಳ ಕಾರ್ಡ್ ಮಾಡಿಸಿ ಉಪಯೋಗ ಪಡೆದುಕೊಳ್ಳಿ. ಫ್ರೆಂಡ್ಸ್, ಹೀಗೆ ಜೂನ್ ಮತ್ತು ಜುಲೈ ತಿಂಗಳ ಗೃಹಲಕ್ಷ್ಮಿ ಹಣದ ಅಪ್ಡೇಟ್ ಹಾಗೂ ನಿಮಗೆ ಉಪಯುಕ್ತವಾದ ಆರೋಗ್ಯ ಯೋಜನೆಯ ಮಾಹಿತಿ ನೀಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋಗಳನ್ನು ಮುಂದೆಯೂ ಇದೇ ರೀತಿ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.